ಪದವೀಧರ ಕ್ಷೇತ್ರದ ಚುನಾವಣೆ ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡಾ 83.31ರಷ್ಟು ಮತದಾನ. ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸೋಮವಾರದ ಈಶಾನ್ಯ ಪದವೀಧರರ ಚುನಾವಣೆಯಲ್ಲಿ ಶೇಕಡಾ 83.31ರಷ್ಟು ಮತದಾನ ಅತ್ಯಂತ ಶಾಂತಿಯುತವಾಗಿ ಜರುಗಿದೆ ಎಂದು ಮುಖಂಡ ರೆಡ್ಡಿ ಶ್ರೀನಿವಾಸ್ ತಿಳಿಸಿದ್ದಾರೆ. ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಒಟ್ಟು 6 ಮತಗಟ್ಟೆಯನ್ನು ಸ್ಥಾಪಿಸಲಾಗಿದ್ದು, ಮತಗಟ್ಟೆ 123ರಲ್ಲಿ 530 ಮತದಾರರ ಪೈಕಿ 426, ಮತಗಟ್ಟೆ 115ರಲ್ಲಿ 764ಕ್ಕೆ 621, ಮತಗಟ್ಟೆ 116ರಲ್ಲಿ 394 ಮತದಾರರಲ್ಲಿ 322 ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಹಾಗೆ ಮತಗಟ್ಟೆ 117ರಲ್ಲಿ 395 ಮತದಾರರಲ್ಲಿ 348, ಮತಗಟ್ಟೆ 118ರಲ್ಲಿ 152 ಮತದಾರರನ್ನು ಹೊಂದಿದ್ದು 132 ತಮ್ಮ ಮತವನ್ನು ಹಾಕಿದ್ದಾರೆ. ಮತಗಟ್ಟೆ 119ರಲ್ಲಿ 121 ಮತದಾರರ ಪೈಕಿ 103 ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸುವುದರ ಮೂಲಕ ಒಟ್ಟು ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ 2356 ಮತದಾರರ ಪೈಕಿ 1963 ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸುವುದರ ಮೂಲಕ ಶೇಕಡಾ 83.31ರಷ್ಟು ಮತ ಚಲಾಯಿಸಿದ ಮತದಾರರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ಹಾಗೂ ಮುಖಂಡ ಶ್ರೀನಿವಾಸ ರೆಡ್ಡಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಶಾಂತಿಯುತ ಮತದಾನಕ್ಕೆ ಶ್ರಮಿಸಿದ ಪೊಲೀಸ್ ಇಲಾಖೆಗೆ, ಅಧಿಕಾರಿ ವರ್ಗಕ್ಕೆ ರೆಡ್ಡಿ ಶ್ರೀನಿವಾಸ್ ಅಭಿನಂದಿಸಿದ್ದಾರೆ.